ಇದು ವಿಷ್ಣು ಸಹಸ್ರನಾಮ ಸ್ತೋತ್ರದ ಪೂರ್ವ ಪೀಠಿಕೆಯ ಮತ್ತೊಂದು ಅತ್ಯಂತ ಪ್ರಮುಖವಾದ ಶ್ಲೋಕ. ಈ ಶ್ಲೋಕವು ಭಗವಂತನ ನಾಮಸ್ಮರಣೆಯಿಂದ ಸಿಗುವ ಫಲವನ್ನು ತಿಳಿಸುತ್ತದೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ 12. ಅನಾದಿ ನಿಧನಂ ವಿಷ್ಣುಂ ಸರ್ವಲೋಕಮಹೇಶ್ವರಂ ಲೋಕಾಧ್ಯಕ್ಷಂ ಸ್ತುವನ್ನಿತ್ಯಂ ಸರ್ವ ದುಃಖೋತಿಗೋ ಭವೇತ್. ಪದಗಳ ಅರ್ಥ: ಅನಾದಿ ನಿಧನಂ, ಆದಿಯೂ ಇಲ್ಲದ ನಿಧನವೂ ಇಲ್ಲದ ಶಾಶ್ವತ ಸ್ವರೂಪಿ, ವಿಷ್ಣುಂ ಎಲ್ಲೆಡೆ ವ್ಯಾಪಿಸಿರುವವನು, ಸರ್ವಲೋಕ ಮಹೇಶ್ವರಂ ಎಲ್ಲ ಲೋಕಗಳಿಗೂ ದೊಡ್ಡ ಒಡೆಯ, ಲೋಕಾಧ್ಯಕ್ಷಂ ಲೋಕದ ಆಗುಹೋಗುಗಳನ್ನು ಸಾಕ್ಷಿಯಾಗಿ ನೋಡುವವನು, ಸ್ತುವನ್ನಿತ್ಯಂ ಪ್ರತಿದಿನವೂ ಸ್ತುತಿಸುತ್ತಾ ಭಜಿಸುತ್ತಾ, ಸರ್ವ ದುಃಖೋತಿಗೋ ಭವೇತ್ ಎಲ್ಲ ದುಃಖಗಳನ್ನು ಅತಿಕ್ರಮಿಸುತ್ತಾನೆ, ದಾಟಿ ಹೋಗುತ್ತಾನೆ. ಶ್ಲೋಕದ ಭಾವಾರ್ಥ: ಯಾರಿಗೆ ಆದಿ ಮತ್ತು ಅಂತ್ಯ ಇಲ್ಲವೋ, ಯಾರು ಸಮಸ್ತ ಲೋಕಗಳಿಗೂ ಮಹೇಶ್ವರನೋ ಮತ್ತು ಯಾರು ಲೋಕದ ಅಧ್ಯಕ್ಷನೋ ಅಂತಹ ವಿಷ್ಣುವನ್ನು ಪ್ರತಿನಿತ್ಯ ಸ್ತುತಿಸುವುದರಿಂದ ಮನುಷ್ಯನು ಎಲ್ಲ ದುಃಖಗಳಿಂದ ಮುಕ್ತನಾಗುತ್ತಾನೆ. ಯುಧಿಷ್ಠಿರನು ಕೇಳಿದ್ದ ಕಿಂ ಜಪನ್ ಮುಚ್ಯತೆ ಜಂತು ಜನ್ಮ ಸಂಸಾರ ಬಂಧನಾತ್, ಏನನ್ನು ಜಪಿಸಿದರೆ ಮನುಷ್ಯನು ಸಂಸಾರ ಬಂಧನದಿಂದ ಮುಕ್ತನಾಗುತ್ತಾನೆ ಎಂಬ ಪ್ರಶ್ನೆಗೆ ಇದು ಭೀಷ್ಮರ ನೇರ ಉತ್ತರವಾಗಿದೆ. ಭಗವಂತನು ಲೋಕಾಧ್ಯಕ್ಷನಾಗಿದ್ದಾನೆ, ಅಂದರೆ ನಮ್ಮೆಲ್ಲರ ಕರ್ಮಗಳನ್ನು ನೋಡುತ್ತಿದ್ದಾನೆ. ಅವನ ನಾಮಸ್ಮರಣೆ ಮಾಡುವುದರಿಂದ ಕೇವಲ ಪುಣ್ಯ ಬರುವುದಿಲ್ಲ, ಬದಲಿಗೆ ಸರ್ವ ದುಃಖ ಹತಿಗ ದೈಹಿಕ, ಮಾನಸಿಕ ಮತ್ತು ಪ್ರಾಪಂಚಿಕ ಎಲ್ಲ ಕಷ್ಟಗಳನ್ನು ಮನುಷ್ಯನು ಪಾರಾಗುತ್ತಾನೆ ಎಂದು ಭೀಷ್ಮರು ಇಲ್ಲಿ ಭರವಸೆ ನೀಡಿದ್ದಾರೆ. ಧನ್ಯವಾದಗಳು.